ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ರಿಶ್ಚಿಯನ್ ಜಾತಿಗಳ ಹೆಸರಿನಿಂದ ಯಾರಿಗೂ ಕೂಡ ತೊಂದರೆಯಾಗಲ್ಲ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ರಿಶ್ಚಿಯನ್ ಜೊತೆ ಹಿಂದೂ ಜಾತಿಗಳ ಸೇರ್ಪಡೆಗೆ ಆಕ್ಷೇಪ ವ್ಯಕ್ತವಾಗಿದೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ಹೇಳಿಕೆಯನ್ನ ನೀಡಿದ್ದಾರೆ. ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಇರೋದ್ರಿಂದ ಧಕ್ಕೆ ಆಗುತ್ತೆ ಅಂದ್ರೆ ಹೇಗೆ? ಮತಾಂತರ ಆದವರು ಮೂಲ ಬೇರು ಉಳಿವಿಗೆ ಇಷ್ಟಪಡ್ತಾರೆ, ಅಂತವರಿಗೆ ನಾವು ನಿಮ್ಮ ಸರ್ವೆ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಇನ್ನು ಮತಾಂತರಗೊಂಡ ಕ್ರಿಶ್ಚಿಯನ್ರನ್ನ ಅವರ ಪಟ್ಟಿಯಲ್ಲಿ ಪರಿಗಣನೆಯನ್ನ ಮಾಡಬೇಕು. ಇದರಿಂದ ಪ್ರತ್ಯೇಕವಾಗಿ ಮೀಸಲಾತಿ ನೀಡುವುದಿಲ್ಲ ಅಂತ ಮಧುಸೂದನ್ ಹೇಳಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಇನ್ನು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಇರೋದ್ರಿಂದ ಧಕ್ಕೆ ಆಗುತ್ತೆ ಅಂದ್ರೆ ಹೇಗೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ.
ಆಚೆ ಪ್ರಚಲಿತ ಇತ್ತು, ಅವನ್ನೆಲ್ಲ ನಾವು ಲೀಸ್ಟ್ ಮಾಡಿದ್ದೀವಿ. ಸರ್ವೆ ಮಾಡಿ ಆದಮೇಲೆ ಅವ್ರದ್ದು ಸೋಷಲ್ ಸ್ಟೇಟಸ್ಸು, ಎಜುಕೇಷ್ನಲ್ ಸ್ಟೇಟಸ್ಸು ಎಲ್ಲ ಅಸೆಸ್ ಮಾಡುವಾಗ ನಾವು ಅವನ್ನೆಲ್ಲ ಕಂಪೈಲ್ ಮಾಡಿ ಕನ್ವರ್ಟ್ ಆದವರಿಗೆ ನಮಗೆ ಗೊತ್ತಾಗ್ತದೆ, ಸಾಧಾರಣ ಇವ್ರು ಕನ್ವರ್ಟ್ ಆಗಿದ್ದಾರೆ, ಆದರೂ ಇದು ಸೇರಿಸಿದ್ದಾರೆ ಅಂತ. ಅದನ್ನು ಅಸೆಸ್ ಮಾಡೋರು ಅದನ್ನು ಲಕ್ಷ್ಯದಲ್ಲಿ ಇಟ್ಕೊಂಡು ಮಾಡ್ತಾರೆ. ಅದರಿಂದ ಯಾರಿಗೂ ಏನೂ ತೊಂದರೆ ಆಗೋದಿಲ್ಲ ನನ್ನ ತಿಳಿದ ಮಟ್ಟಿಗೆ. ಅದು ಅದರಿಂದ ಏನೂ ಡಿಫ್ರೆನ್ಸು ಆಗೋದಿಲ್ಲ. ಸೊ ಕೆಲವು ಜನರು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಬರ್ಕೊಂಡಿದ್ದಾರೆ, ನಮಗೆ ಬ್ರಾಹ್ಮಣರದ್ದು ಕಮ್ಯುನಿಟಿಗೆ ಅಫೆಂಡ್ ಆಗ್ತದೆ ಅಂತ ತಿಳ್ಕೊಂಡ್ರೆ ನಾನು ಏನು ಮಾಡ್ಲಿಕ್ಕೆ? ಅದು ಆ ಥರ ಜನ ಬಂದು ಹೇಳಿ.